ವಸಂತ ಹಗುರವಾಗಿ ನಗುವಂತಾದಾಗ ಮನೆಯವರಿಗೂ ಒಂದು ವಿಧದಲ್ಲಿ ಸಂತೋಷವೇ. ಅವಳು ಬಟ್ಟೆ ಹೊಲಿದು ಜೀವನ ನಡೆಸಬೇಕಾಗಿಲ್ಲ. ಸದ್ಯ ಹುಡುಗಿ ನಗುವಂತಾಯ್ತಲ್ಲ, ಅಷ್ಟೇ ಸಾಕು, ಮಹೇಶ್ ಹೆಂಡತಿಯ ಹತ್ತಿರ ಹೇಳಿದ. ಮೊದಮೊದಲು ವಸಂತ ಮಗುವಿಗೆ ಹಾಲು ಉಣಿಸಿ ಮಲಗಿಸಿ ಅಲ್ಲಿಗೆ ಹೋಗುತ್ತಿದ್ಲು. ಗಡಿಯಾರದ ಕಡೆಗೆ ಅವಳ ನೋಟ. ಮಗು ಎದ್ದಿರುವುದೇನೋ, ವಿಮಲಕ್ಕನಿಗೆ ಕೆಲಸಕ್ಕೆ ತೊಂದರೆಯಾಗೋದು ಏನೋ. ಒಂದೇ ಮಿಷನ್ ಇದ್ದಿದ್ರಿಂದ ಕೆಲವು ಸಲ ಅವಳ ಸರದಿ ಬರುವುದು ತಡವಾಗುತ್ತಿತ್ತು. ಗಡಿಯಾರದ ಮುಳ್ಳನ್ನೇ ನೋಡುತ್ತಿದ್ದ ಅವಳು ಥಟ್ಟನೆ ಎದ್ದು ನಿಂತು, ನಾಳೆ ಹೊಳೆದ್ರಾಯ್ತು, ನಾನು ಬರ್ತೀನಿ ಎಂದ್ಲು. ವಸಂತ, ನೀವು ಮಗುನ ಇಲ್ಲೇ ಕರ್ಕೊಂಡು ಬನ್ನಿ, ಇಲ್ಲಿ ಹುರುಳು ಹಾಕಿದರೆ ಆಡ್ತಾ ಇರುತ್ತೆ. ಇಷ್ಟು ಜನ ಇದ್ದೀವಿ, ಎಲ್ಲ ಮಕ್ಕಳ ತಾಯಿಯರೇ, ನೀವು ನಿಧಾನವಾಗಿ ಹೋಗ್ಬೋದು, ಗೋಪಿಬಾಯಿ ಸಲಹೆ ಮಾಡಿದ್ರು. ಮಾರನೆಯ ದಿನ ವಸಂತ ಮಗುವಿನೊಡನೆ ಬಂದಾಗ ಎಲ್ಲರೂ ಸಂಭ್ರಮದಿಂದ ಅದನ್ನು ಎತ್ಕೊಂಡು ಮುದ್ದಾಡಿದರು. ತನ್ನ ಸುತ್ತ ನೆರೆದಿದ್ದವರು ಚಪ್ಪಾಳೆ ತಟ್ಟಿ ಚಿಟಿಕೆ ಹಾಕಿ ಮಾತನಾಡಿಸಿದಾಗ ಮಗು ತನ್ನ ಪುಟ್ಟ ಬಾಯಿ ತೆರೆದು ಕಿಲಕಿಲನೆ ನಕ್ಕಿತು. ಮಗು ಎಲ್ಲರ ಪ್ರೀತಿಯ ಕೇಂದ್ರವಾದಾಗ ವಸಂತಾಳ ಹೃದಯ ಹಿಗ್ಗಿತು. ದಿನಗಳು ಉರುಳಿದವು. ಬೀದಿಯಲ್ಲಿ ಹೋಗುವಾಗ ಯಾರು ತನ್ನನ್ನು ನೋಡುವವರೋ ಎಂದು ಸಂಕೋಚದಿಂದ ನೆಲವನ್ನೇ ನೋಡುತ್ತಾ ನಡೀತಿದ್ದ ವಸಂತ ಈಗ ಧೈರ್ಯದಿಂದ ತಲೆ ಎತ್ತಿ ನಡೆಯುವಳು. ಎದುರಿಗೆ ಸಿಕ್ಕಿ ಮಾತನಾಡಿಸಿದವರ ನೋಟವನ್ನು ಎದುರಿಸಿ ಧೈರ್ಯವಾಗಿ ಉತ್ತರವನ್ನು ಕೊಡುವಳು. ಅವರ ಮಾತಿನಲ್ಲಿ ಅಣಕವಿದೆಯೇ, ನೋಟದಲ್ಲಿ ಕುಹಕವಿದೆಯೇ ಎಂದು ತಲೆಕೆಡಿಸಿಕೊಳ್ಳೋದನ್ನು ಬಿಟ್ಟು, ಇಷ್ಟಕ್ಕೂ ನಾನು ನಾಚಿಕೊಳ್ಳೋದಕ್ಕೆ ನಾನೇನು ತಪ್ಪು ಮಾಡಿದ್ದೀನಾ? ಅವರು ನನ್ನನ್ನು ಬಿಟ್ಟು ಹೊರಟು ಹೋದರೆಂದು ನಾನು ಎಲ್ಲೂ ಹೋಗದೆ ಬಾರದೆ ಜೀವನ ಪೂರ್ತಿ ಮುಖ ಮುಚ್ಕೊಂಡು ಕೂರಲು ಸಾಧ್ಯವೇ ಎಂದು ಯೋಚಿಸುವಳು. ಮಗು ದೊಡ್ಡದಾದಂತೆ ಮನೆಯ ಕೆಲಸದ ಹೆಚ್ಚು ಭಾಗ ಅವಳ ಹೆಗಲಿಗೆ ಬಿದ್ದಿದೆ. ಜೋಡಿ ವಾಲಗ ಊದುತ್ತಿರುವಾಗ ಡೊಳ್ಳಿನ ಜೊತೆಗೆ ಪ್ರೀ ಎಂದು ಶ್ರುತಿ ಹಿಡಿಯುವನೊಬ್ಬ ಇದ್ದೇ ಇರ್ತಾನೆ. ಓಲಗ ಊದುವವರ ಉಸಿರು ತೆಗೆದುಕೊಳ್ಳಲು ನಡು ನಡುವೆ ನಿಲ್ಲಿಸಿದ್ರೂ ಹಿನ್ನೆಲೆಯಲ್ಲಿ ಅವನ ಶ್ರುತಿ ಇದ್ದೇ ಇರೋದು. ಅದರಂತೆ ದಿನದ ಎಷ್ಟೋ ಚಟುವಟಿಕೆಯ ನಡುವೆಯೂ ಶಿವಸ್ವಾಮಿಯ ನೆನಪಿನ ಶ್ರುತಿ ತನ್ನ ಇರುವಿಕೆಯನ್ನು ಸಾರುತ್ತಲೇ ಇರುತ್ತಿತ್ತು. ರಾತ್ರಿಯ ಮೌನದಲ್ಲಿ ತಾನೇ ತಾನಾಗಿ ವಿಜೃಂಭಿಸುತ್ತಿತ್ತು. ಮದ್ರಾಸಿನಿಂದ ಊರಿಗೆ ಹೊರಟಿದ್ದ ಗಿರೀಶ್ ದಾರಿಯಲ್ಲಿ ಇಳಿದು ಒಂದು ದಿನ ಇವರ ಮನೆಯಲ್ಲಿ ಇರುವುದಾಗಿ ಕಾಗದ ಬರೆದಿದ್ದ. ಅವನಿಗೆ ಮದ್ರಾಸಿನಲ್ಲಿ ಕೆಲಸವಾದ ಮೇಲೆ ಊರಿಗೆ ಹೋಗುವಾಗಲೂ ಅಥವಾ ವಾಪಸ್ ಆಗುವಾಗಲೂ ಒಂದು ಸಲ ಇವರ ಮನೆಗೆ ಒಂದೆರಡು ಗಂಟೆಗಳು ಬಂದು ಹೋಗುತ್ತಿದ್ದ. ಸಾಮಾನುಗಳನ್ನು ಸ್ಟೇಷನ್ನಲ್ಲೇ ಸಾಮಾನುಗಳನ್ನು ಇಡುವ ರೂಮಿನಲ್ಲಿ ಇಟ್ಟು ಒಂದು ಚೀಲ ಹಿಡಿದು ಯಾವ ಮುನ್ಸೂಚನೆಯೂ ಇಲ್ಲದೆ ಬಂದು ಹಾಗೆ ನಿಂತಂತೆ ಹೊರಟುಬಿಡ್ತಿದ್ದ. ಒಂದು ದಿನ ಇರು ಎಂದು ವಿಮಲಾ ಹೇಳಿದರೂ ಇನ್ನೊಂದು ಸಲ ಬರ್ತೀನಿ ಎಂದು ಜಾರ್ಕೊಳ್ತಿದ್ದ.
ಏನ್ ಕಾರಣವೋ ಈ ಸಲ ತಾನೇ ಬರುವುದಾಗಿ ಕಾಗದ ಬರೆದಿದ್ದಲ್ಲದೆ ಒಂದು ದಿನ ಇರುವುದಾಗಿಯೂ ತಿಳಿಸಿದ್ದ. ವಿಮಲನಿಗೆ ಯಾವಾಗಲೂ ಗಿರೀಶನ ಬಗೆಗೆ ಅಭಿಮಾನ ಹೆಚ್ಚು. ತನ್ನ ಸ್ವಂತ ಅಣ್ಣ ತಮ್ಮಂದಿರಿಗಿಂತ ಒಂದು ಕೈ ಮೇಲ್ ಎನ್ಬಹುದು. ಸಡಗರದಿಂದಲೇ ಅವನ ಸ್ವಾಗತಕ್ಕೆ ಸಿದ್ಧ ಮಾಡಿದ್ಲು. ಸುಬ್ಬಣ್ಣನವರು ಉಪಯೋಗಿಸುತ್ತಿದ್ದ ರೂಮು ಖಾಲಿಯಾಗೇ ಇದ್ದು ಅದು ಅತಿಥಿಗಳಿಗೆ ಬಿಡಾರವಾಗುತ್ತಿತ್ತು. ಅದನ್ನು ಸಾರಿಸಿ ಚೊಕ್ಕಟ್ಟು ಮಾಡಿದ್ದಲ್ಲದೆ ಏನಾದರೂ ಒಳ್ಳೆ ಊಟ ತಿಂಡಿ ಮಾಡಬೇಕೆಂದು ಹವಣಿಸಿಕೊಂಡಿದ್ಲು. ಗಿರೀಶನ ಒಲವು ತನ್ನ ಕಡೆಗಿರೋದು ವಸಂತಾಳಿಗೆ ತಿಳಿದಿದ್ದು ಅವನು ಬಂದಾಗಲೆಲ್ಲ ಅವಳಿಗೆ ಒಂಥರಹ ಸಂಕೋಚ. ಯತ್ನವಿಲ್ಲದೆ ಅವನೊಡನೆ ಒಂದೆರಡು ಯೋಗಕ್ಷೇಮದ ಮಾತನಾಡಿದರೂ ಅವಕಾಶ ಸಿಕ್ಕಿದ ಕೂಡಲೇ ಒಳಗೆ ಜಾರ್ಕೊಳ್ತಿದ್ಲು. ಅವನು ಅದೇ ಭ್ರಮೆ ಇಟ್ಕೊಂಡು ಮದುವೆಯಾಗದೇ ಇದ್ದದ್ದು ಒಂದು ರೀತಿಯಲ್ಲಿ ಬೇಸರವನ್ನೇ ತಂದಿತು. ಅವನ ತಾಯಿ ಮಗ ಮದುವೆ ಆಗಲಿಲ್ಲ ಎಂದು ಬಹಳ ನೊಂದಿರುವಂತೆ ಅವರಿಗೆ ಈ ಸಲ ಬಂದಾಗ ತಾನಾದರೂ ಹೇಳಬೇಕೆಂದು ವಸಂತ ನಿರ್ಧರಿಸಿದ್ಲು. ಆ ನಿರ್ಧಾರಕ್ಕೆ ಬಂದಾಗ ಮೊದಲಿನಂತೆ ನಾಚಿಕೆ ಅವಳನ್ನು ಕಾಡಲಿಲ್ಲ. ಬದುಕನ್ನು ಸಹಜ ರೀತಿಯಲ್ಲಿ ಕಾಣೋದು ಇತ್ತೀಚೆಗೆ ಅಭ್ಯಾಸವಾಗಿ ಅವಳ ಸ್ವಭಾವವೇ ಬದಲಿಸಿತು. ಗಿರೀಶ್ ಟ್ಯಾಕ್ಸಿಯಲ್ಲಿ ಬಂದು ಇಳಿದಾಗ ವಿಮಲ ಮಕ್ಕಳೊಡನೆ ಹೊರಬಾಗಿಲಿಗೆ ಬಂದ್ಲು. ಬಾಪ ಬಾ ಎಂದು ಆದರದಿಂದ ಸ್ವಾಗತಿಸಿದ್ಲು. ಇವರು ಇಷ್ಟೊತ್ತು ಕಾದಿದ್ರು, ಈಗ ತಾನೇ 10 ನಿಮಿಷ ಆಗಿರ್ಬೋದು, ಆಫೀಸಿಗೆ ಹೊತ್ತಾಯಿತೆಂದು ಹೊರಟ್ಬಿಟ್ರು. ಬಾಯಿ ತುಂಬ ಮಾತನಾಡಿದ್ಲು ವಿಮಲ. ಇವತ್ತು ರೈಲು 30 ನಿಮಿಷ ತಡವಾಯಿತು. ಅಲ್ಲದೆ ಸರಿಯಾದ ಹೊತ್ತಿಗೆ ಬಂದಿದ್ರೆ ಮಹೇಶಣ್ಣ ಸಿಕ್ತಿದ್ರೆಂದು ಕಾಣುತ್ತೆ. ಒಳಗೆ ಕಾಲಿಡುತ್ತಾ ಗಿರೀಶ್ ಹೇಳಿದ. ನಿನಗೆ ಪ್ರಮೋಷನ್ ಸಿಕ್ಕಿ ಒಳ್ಳೆಯ ಕೆಲಸ ಆಯ್ತಂತೆ, ಸಂತೋಷಪ್ಪ. ನಾನು ಹೇಳುವ ಮೊದಲೇ ನಿಮ್ಗೆ ಗೊತ್ತಿದೆ? ಗೊತ್ತಾಗದೆ ಏನು, ಅಮ್ಮನ ಕಾಗದ ಬಂದರೆ ಊರ್ ಸಮಾಚಾರವೆಲ್ಲ ಗೊತ್ತಾಗುತ್ತೆ. ಅದರಲ್ಲಿ ನಿಮ್ಮ ಮನೆ ವಿಷಯ ಹೇಳಬೇಕಾದದ್ದೇ ಇಲ್ಲ. ಹಂಡೆಯಲ್ಲಿ ಬಿಸಿನೀರು ಕಾದಿತ್ತು. ಹಿತವಾಗಿ ಸ್ನಾನ, ಬಿಸಿ ಬಿಸಿಯಾಗಿ ಊಟವಾದ ಮೇಲೆ ತನಗಾಗಿ ಸಿದ್ಧವಾಗಿದ್ದ ಹಾಸಿಗೆ ಮೇಲೆ ಮೈ ಚೆಲ್ಲಿದಾಗ ನಿದ್ರೆ ಬಂದದೇ ತಿಳಿಯಲಿಲ್ಲ. ರಾತ್ರಿ ರೈಲಿನಲ್ಲಿ ಸರಿಯಾಗಿ ನಿದ್ರೆ ಬಂದಿರದಿದ್ದರಿಂದ ದಿಂಬಿಗೆ ತಲೆ ಕೊಟ್ಟ ಕೂಡಲೇ ನಿದ್ರೆ ಬಂದ್ಬಿಡ್ತು. ಎಚ್ಚರವಾದಾಗ ಮಧ್ಯಾಹ್ನ 3:30. ಮುಖ ತೊಳೆದು ತಲೆ ಬಾಚ್ಕೊಂಡು ಹೊರಗೆ ಬಂದ. ಹುಡುಗರು ಸ್ಕೂಲಿಂದ ಬಂದಿರಲಿಲ್ಲ. ವಿಮಲಾ ಅಡಿಗೆ ಮನೆಯಲ್ಲಿ ತಿಂಡಿ ಮಾಡ್ತಿದ್ಲು. ಕರಿಯುತ್ತಿದ್ದ ವಾಸನೆ ಅಲ್ಲಲ್ಲಿ ತುಂಬಿಕೊಂಡಿತ್ತು. ವಸಂತಾಳ ರೂಮಿನ ಬಾಗಿಲು ತೆಗೆದಿದ್ದು ಅವಳು ಕಾಣಿಸದಿದ್ದರಿಂದ ಗಿರೀಶ್ ಆ ಕಡೆ ಹೊರಟ. ವಸಂತ ತೊಡೆಯ ಮೇಲೆ ಮಗುವನ್ನು ಮಲಗಿಸಿಕೊಂಡು ಸೀಸೆಯಿಂದ ಹಾಲು ಕುಡಿಸುತ್ತಿದ್ದವಳು ಅವನನ್ನು ನೋಡಿ, ಬನ್ನಿ, ಮಧ್ಯಾಹ್ನದ ರೈಲಿಗೆ ಬಂದ್ರ? ನಾನು ಮನೆಯಲ್ಲಿರಲಿಲ್ಲ, ಬಂದಾಗ ನೀವು ಮಲಗಿರೋದಾಗಿ ತಿಳಿತು. ಏನಂತಾಳೆ ಮಗಳು ಎನ್ನುತ್ತಾ ಗಿರೀಶ್ ಒಳಗೆ ಬಂದ. ಅಲ್ಲಿದ್ದ ಒಂದು ಕುರ್ಚಿಯಲ್ಲಿ ಮಂಡಿಸಿದ.
ಮಂಚದ ಒಂದು ಪಕ್ಕಕ್ಕೆ ತೊಟ್ಟಿಲು ಸೊಳ್ಳೆ ಪರದೆಯಿಂದ ಮುಚ್ಕೊಂಡಿತ್ತು. ಇನ್ನೊಂದು ಬದಿಗೆ ಮೇಜು, ಅದರ ಮೇಲೆ ಮಗುವಿನ ಹಾಲಿನ ಡಬ್ಬ, ಒಂದೆರಡು ಟಾನಿಕ್ನ ಶೀಶೆಗಳು, ಆಟದ ಸಾಮಾನು ಎಲ್ಲ ಇದ್ದವು. ಅನ್ನೋದೇನು, ಆರಾಮವಾಗಿ ಹೊಟ್ಟೆ ತುಂಬಿಸ್ಕೊತಾ ಇದ್ದಾಳೆ ವಸಂತ ಹಗುರವಾಗಿ ನಕ್ಕು ಹೇಳಿದ್ಲು. ಗಿರೀಶನಿಗೆ ತಾನು ಹಿಂದಿನ ಸಲ ಬಂದಿದ್ದಾಗ ರೇಡಿಯೋ ಮುಂದೆ ಚಿಂತೆಯ ಸಹಕಾರ ಮೂರ್ತಿಯಂತೆ ಕುಳಿತಿದ್ದ ವಸಂತಾಳ ಚಿತ್ರ ಥಟ್ಟನೆ ನೆನಪಿಗೆ ಬಂತು. ವಸಂತ ಇಂದು ತಾಯಿ. ಮಗುವಿನಿಂದಾಗಿ ಅವಳ ಹೊಣೆ ಹೆಚ್ಚಿದ್ರೂ ತಾಯಿತನದ ಹೆಮ್ಮೆ ಸುಖವನ್ನು ಕೊಟ್ಟಿರಬೇಕು. ಎಷ್ಟು ಗೆಲುವಾಗಿದ್ದಾಳೆ. ಗಿರೀಶ್ ತಾಯಿಯನ್ನು ಮಗುವನ್ನು ಜೊತೆಯಾಗಿ ದಿಟ್ಟಿಸಿದ. ಎಷ್ಟು ಮುದ್ದಾಗಿದೆ ಮಗು, ಅದರಲ್ಲಿ ಆಶ್ಚರ್ಯವೇನು? ವಸಂತಾಳ ಮಗು ಚೆನ್ನಾಗಿರದೆ ಕುರೂಪಿಯಾಗಿರಲು ಸಾಧ್ಯವೇ? ಹಾಲು ಕುಡಿಯುತ್ತಿದ್ದಂತೆ ಮಗು ತನ್ನ ಪುಟ್ಟ ಕೈಗಳಿಂದ ಕಾಲನ್ನು ಹಿಡಿದುಕೊಳ್ಳಲು ಪ್ರಯತ್ನಿಸಿ ಅದು ಆಗದಿದ್ದಾಗ ಎರಡು ಕೈಗಳಿಂದ ಸೀಸೆಯನ್ನು ಹಿಡಿದುಕೊಂಡಿತು. ಆರೋಗ್ಯವಾಗಿ ದುಂಡಾಗಿದ್ದ ಮಗು ಹಾಲು ಮುಗಿದ ಕೂಡಲೇ ಸೀಸೆಯನ್ನು ಬಲವಾಗಿ ತಳ್ಳಿ ತಾಯಿಯ ಮುಖ ನೋಡಿ ಕಿಲಕಿಲನೆ ನಕ್ಕಿತು. ಹಾಲಿನ ಬಣ್ಣದ ಮುಖದ ಮೇಲೆ ಬಿಸಿಯ ಹಾಲು ಕುಡಿದಿದ್ರಿಂದಲೋ ಏನೋ ಬೆವರಿನ ಹನಿಗಳು ಮುತ್ತಿನಂತೆ ಕಾಣಿಸುತ್ತಿತ್ತು. ದಟ್ಟವಾಗಿದ್ದ ಕಪ್ಪು ಕೂದಲು ಅರ್ಧ ಹಣೆಯನ್ನು ಮುಚ್ಚಿತ್ತು. ಹವಳದಂತಿದ್ದ ತುಟಿಗಳಿಂದ ನಗು ಉಕ್ಕಿ ಬರುತ್ತಿತ್ತು. ಅದನ್ನು ನೋಡುತ್ತಾ ಆಗದೆ ಇರಲು ಯಾರಿಗೆ ಸಾಧ್ಯ? ವಸಂತಾಳ ಮುಖದಲ್ಲೂ ನಗು ಅರಳಿತು. ಗಿರೀಶನಂತೂ ಮಕ್ಕಳಂತೆ ಜೋರಾಗಿ ನಕ್ಕ. ಬಾ ಮರಿ ಎಂದು ಬಗ್ಗಿ ಕೈ ಚಾಚಿದ. ಮೇಜಿನ ಮೇಲಿದ್ದ ಕೀಲಿಕೆಯನ್ನು ಅದರ ಮುಂದೆ ಹಿಡಿದು ಕಿಲಕಿಲನೆ ಸದ್ದು ಮಾಡಿದ. ಆ ಸದ್ದು ಮಗುವನ್ನು ಆಕರ್ಷಿಸಿತೋ ಏನೋ, ಅದು ಕೈ ಮುಂದೆ ಮಾಡಿ ಅದನ್ನು ಹಿಡಿಯಲು ಯತ್ನಿಸಿತು. ಕೀಲಿಕೆಯನ್ನು ಮಗುವಿನ ಕೈಗೆ ಎಟುಕುವಂತೆ ಹಿಡಿದ. ಸದ್ದು ಮಾಡುವುದು, ಅದನ್ನು ಹಿಡಿಯುವಂತಾದರೆ ಮತ್ತೆ ದೂರ ಹಿಡಿದು ಪುನಃ ಕೆಳಗೆ ತರೋದು. ಮಗುವಿನೊಡನೆ ಮಗುವಾಗಿ ಆಡುತ್ತಿದ್ದ ಗಿರೀಶ್, ಮಗುವಿಗೆ ಏನು ಹೆಸರು? ಸುಮಾ ಅಂತಾರೆ. ಅಂದರೆ ನೀವು? ಎಲ್ಲರೂ ಕೂಗುವ ಹೆಸರನ್ನೇ ನಾನು ಕೂಗ್ತೀನಿ. ಹೆಸರೇನೋ ಬಹಳ ಮುದ್ದಾಗಿದೆ, ಸುಮಾ. ಗುಲಾಬಿಯಂತಿರುವ ಮಗುವಿಗೆ ಒಪ್ಪುವ ಹೆಸರು. ಎಷ್ಟೋ ಜನ ಇದೇ ಮಾತು ಹೇಳಿ ಅದು ಹಳೆಯದಾಗಿತ್ತು. ವಸಂತ ಅದಕ್ಕೆ ಏನೂ ಪ್ರತಿಕ್ರಿಯೆ ವ್ಯಕ್ತಪಡಿಸಲಿಲ್ಲ. ಸುಮಾ ನೋಡಲಿಲ್ಲ. ಗಿರೀಶ್ ಕೂಗಿ ಕರೆದ. ಕೀಲಿಕೆಯನ್ನು ನೋಡುತ್ತಿದ್ದ ಮಗು ತಟ್ಟನೆ ಅವನ ಕಡೆ ತಿರುಗಿತು. ವಸಂತ, ಮಗುವಿಗೆ ಅದು ತನ್ನ ಹೆಸರು ಅಂತ ಗೊತ್ತಾಗಿದೆ ನೋಡಿ, ಹೇಗೆ ನೋಡ್ತಿದ್ದಾಳೆ. ಗಿರೀಶ್ ಏನೋ ಅದ್ಭುತವನ್ನು ನೋಡಿದವನಂತೆ ಆಶ್ಚರ್ಯದಿಂದ ನೋಡಿದ. ಹೌದು, ಹುಡುಗರೆಲ್ಲ ಕೂಗಿ ಕೂಗಿ ಅಭ್ಯಾಸ ಮಾಡಿಸಿದ್ದಾರೆ, ವಸಂತ ಒಪ್ಕೊಂಡ್ಲು. ನಾನು ಎತ್ಕೊಳ್ಳಲೆ? ಅದಕ್ಕೇನು, ಆದರೆ ವಸಂತ ಸಂಕೋಚದಿಂದಲೇ ಅಷ್ಟಕ್ಕೆ ನಿಲ್ಲಿಸಿದ್ಲು.
ಏನು ಹೇಳಿ? ಇನ್ನೇನಿಲ್ಲ, ನಿಮ್ಮ ಬಟ್ಟೆ ಕೊಳೆ ಮಾಡುವಳೇನೋ. ಓ, ಅಷ್ಟೇ ತಾನೇ, ಪರವಾಗಿಲ್ಲ. ಆದರೂ ಅವಳಿಗೆ ಹೆದರಿಕೆ. ಹಾಕಿದ ಬಟ್ಟೆಯನ್ನು ಬಿಚ್ಚಿ ಬೇರೆ ಒಂದು ಬಟ್ಟೆಯನ್ನು ಹಾಕಿದ್ಲು. ಮಗುವನ್ನು ಮುಂದೆ ಹಿಡಿದು, ಮಾವ ಮರಿ, ಅವರ ಹತ್ತಿರ ಹೋಗು ಎಂದ್ಲು. ಮನೆಯಲ್ಲಿ ಚಿಕ್ಕ ಮಕ್ಕಳನ್ನೇ ನೋಡಿರದ ಗಿರೀಶ್ ಆನಂದದಿಂದಲೂ ಪುಳಕಿತನಾಗಿ ಅದನ್ನು ಎತ್ಕೊಂಡ. ಇವರಿಗೆ ಬೇರೆಯವರ ಮಕ್ಕಳನ್ನು ಎತ್ಕೊಳ್ಬೇಕೆಂದು ಎಂದೂ ಅನ್ಸಿರ್ಲಿಲ್ಲ. ಅಲ್ಲದೆ ಮಾವ ಎಂದವಳಲ್ಲಿ ವಸಂತ. ಇಬ್ಬರು ಮಾವಂದಿರ ಜೊತೆಗೆ ನಿಮ್ಮನ್ನು ಮಾವ ಎಂದು ಕರೆಯುವಂತೆ ಮಗು ದೊಡ್ಡದಾದ ಮೇಲೆ ಹೇಳ್ಕೊಡ್ತೇನೆ. ಮೂವರು ಸೋದರ ಮಾವಂದಿರಿರೋದೇ ಪುಣ್ಯ. ನಿಜವಾಗಿ ಹೌದು ಗಿರಿಯಣ್ಣ, ನಾನೊಂದು ಮಾತು ಕೇಳಲೆ? ವಸಂತ ನಯವಾಗಿ ಕೇಳಿದ್ಲು. ಗಿರೀಶ್ ಆ ಸಂಬೋಧನೆಯಿಂದ ಚಕಿತನಾದ. ಓ, ಏನು ಬೇಕಾದರೂ ಕೇಳಿ, ನೀವು ತಪ್ಪು ತಿಳಿಬಾರ್ದು. ಇಲ್ಲ. ಬೇಸರ ಪಡಬಾರ್ದು. ಇಲ್ಲ, ಖಂಡಿತ ಬೇಸರವಿಲ್ಲ. ಇವಳಿಗ್ಯಾಕೆ ಇಲ್ಲದ ಉಸಾಬಾರಿ ಎನ್ಕೊಳ್ಳಲ್ಲ ತಾನೆ? ನೀವು ಏನೇ ಕೇಳಿ ಅಂಥ ಭಾವನೆ ನನಗೆ ಬರಲ್ಲ. ನಂದೊಂದು ಆಸೆ ಇದೆ, ನೀವು ನಡೆಸ್ಕೊಡ್ಬೇಕು. ಆಮೇಲೆ ಆಗಲ್ಲ ಏನ್ಬಾರ್ದು. ಆಸೆಯೇ? ನಿಜವಾಗಿ ಹೇಳ್ತಿದ್ದೀರಾ? ಅದಕ್ಕೆ ಇಷ್ಟಕ್ಕೆ ಅನುಮಾನ ಪಡ್ತಿದ್ದೀರಾ? ಅದೇನೇ ಇರಲಿ, ನೀವು ಹೇಳಿದ ಮೇಲೆ ಖಂಡಿತ ನಡೆಸ್ಕೊಡ್ತೀನಿ. ನಂಬಿಕೆ ಆಯಿತು. ಆಯಿತು, ಮತ್ತೆ ಇನ್ನಾದರೂ ಹೇಳಿ. ನೀವು ಮದುವೆ ಆಗಬೇಕು, ನಿಮ್ಮ ಸುಖ ಸಂಸಾರ ನೋಡುವ ಆಸೆ ನನಗಿದೆ. ಒಳ್ಳೆಯ ಆಸೆ ನಿಮ್ಮದು. ನನಗೆ ಬೇಡವಾದದ್ದನ್ನು ಮೂಗು ಹಿಡಿದು ಮಾಡಿಸುವ ಪ್ರಯತ್ನವೂ ಇದು. ಗಿರೀಶ್ ಖಿನ್ನವಾಗಿ ನುಡಿದ. ಇಲ್ಲ, ಖಂಡಿತ ಹಾಗೆ ತಿಳಿಬೇಡಿ. ಇಷ್ಟು ವಿದ್ಯೆ ಇದ್ದು ಒಳ್ಳೆಯ ಕೆಲಸ ಇದ್ದು ಎಷ್ಟು ದಿನ ಅಂತ ಹೋಟೆಲ್ನಲ್ಲಿರೋದು? ಅಲ್ಲದೆ ಸುಖವಾಗಿರುವ ಅವಕಾಶನ ಒಂದು ಹುಡುಗಿಗೆ ತಪ್ಪಿಸಿದಂತೆ ಆಗಲ್ವಾ? ವಸಂತ, ನೀವು ಮುದುಕಿಯಂತೆ ಮಾತನಾಡ್ತಿದ್ದೀರಿ. ಆಗಲಿ, ನನಗೆ ಅದರಿಂದ ವ್ಯಥೆ ಇಲ್ಲ. ನಾವು ಇಡುವ ಪ್ರತಿ ಹೆಜ್ಜೆಯೂ ನಮ್ಮನ್ನು ಮುಪ್ಪಿನತ್ತ ಒಯ್ಯೋದೆಂದು ನಮ್ಮ ಟೀಚರ್ ಹೇಳಿದರು. ಆಯಿತು, ಹುಡುಗಿಯನ್ನು ನೋಡಿದ್ದೀರಾ? ಅದು ಕಷ್ಟವಿಲ್ಲ, ನಿಮ್ಮ ಒಪ್ಪಿಗೆ ದೊರೆತರೆ ಸಾಕು. ನಿಮ್ಮ ತಾಯಿ 5-6 ಕಡೆ ವಿಚಾರಿಸಿದ್ದಾರಂತೆ. ಒಂದೆರಡು ಅವರ ಮನಸ್ಸಿಗೂ ಬಂದಿರೋದೆಂದು ವಿಮಲಕ್ಕ ಹೇಳ್ತಾ ಇದ್ರು. ಏನು, ನನ್ನ ಹೆಸರು ಯಾಕೆ ಬಂತು ಎನ್ನುತ್ತಾ ವಿಮಲ ತಿಂಡಿಯ ತಟ್ಟೆ ಹಿಡಿದು ಬಂದ್ಲು. ನೀನು ಮಲಗಿದ್ಯೋ ಏನೋ ಅಂತ ಅಲ್ಲೆಲ್ಲ ನೋಡ್ ಬಂದೆ. ಮಗು ಇಲ್ಕೊಡು, ತಿಂಡಿ ತಗೋ, ಬೋಂಡ ಬಿಸಿಯಾಗಿರುವಾಗ ತಿಂದರೆ ಚೆನ್ನ. ವಿಮಲಕ್ಕ, ಬರೀ ಬೋಂಡ ಮಾಡಿದ್ದೀರಾ? ಏನಾದರೂ ಸಿಹಿ ಇದ್ರೆ ಚೆನ್ನಾಗಿತ್ತು. ಒಳ್ಳೆ ಶುಭ ಸುದ್ದಿ ಇದೆ. ಏನಮ್ಮ ಅದು? ನನಗೂ ಹೇಳು, ಸಿಹಿ ಮಾಡೋದು ಎಷ್ಟು ಹೊತ್ತು? ಗಿರೀಶಣ್ಣ ಮದುವೆ ಆಗ್ತಾರಂತೆ. ಈ ಸಲ ಬಂದಿರುವಾಗ ಮದುವೆ ಮಾಡಿಯೇ ಕಳಗಿಸ್ಬೋದು. ನಮಗೆಲ್ಲ ಸಂಭ್ರಮ ಕಾದಿದೆ. ವಸಂತ ತುಂಟನಾಗೆ ಬೀರಿ ಹೇಳಿದ್ಲು. ನಿಜವೇನೋ ಗಿರೀಶ್? ನಿಮ್ಮ ಅಮ್ಮನಿಗೆ ತಿಳಿದ್ರೆ ಎಷ್ಟು ಸಂತೋಷ ಪಡ್ತಾರೋ. ನಡಿ, ನಾಳೆ ನಿನ್ ಜೊತೆ ನಾನು ಊರಿಗೆ ಬರ್ತೀನಿ. ಎಲ್ಲ ಸೇರಿ ಯಾವುದಾದ್ರೂ ಒಂದನ್ನು ನಿಶ್ಚಯಿಸಿ ಬರೋಣ.
ಓಹೋ, ನೀವೇ ನಿಶ್ಚಯಿಸ್ಬಿಡಿ, ನನ್ನ ಅಗತ್ಯ ಇಲ್ಲ. ಚೆನ್ನಾಯ್ತು, ನೀನು ಹುಡುಗಿನ ನೋಡಿ ಒಪ್ಪಿಗೆ ಕೊಟ್ಟ ಮೇಲ್ ತಾನೇ ಮುಂದಿನ ಮಾತು. ನನ್ನ ಅಗತ್ಯವಿಲ್ಲವೆಂದು ಆಗಲೇ ಹೇಳಿದ್ನಲ್ಲ. ಅಮ್ಮ, ನೀವು ಇಬ್ಬರು ಒಪ್ಪಿದ ಹುಡುಗಿಯ ಕತ್ತಿಗೆ ತಾಳಿ ಬಿಗಿದ್ರಾಯ್ತು ಇಲ್ವೋ? ಓಲಗ ಊದಿಸ್ಬಿಡಿ, ನಡೆದು ಹೋಗ್ಲಿ. ಸುಭಷ ಶೀಘ್ರಂ. ಗಿರೀಶ್ ಜೋರಾಗಿ ನಕ್ಕ. ವಿಮಲ ಆ ನಗುವಿನ ಅರ್ಥ ಹುಡುಕಲು ಯತ್ನಿಸಿದ್ಲು. ಪುಟ್ಟ ಸುಮ ಈಗ ಮನೆಯವರೆಲ್ಲರ ಕಣ್ಮಣಿ. ಚೆಲುವು ಬಾಲಕಿಯಾಗಿ ಬೆಳೆಯುತ್ತಿದ್ದಾಳೆ. ಮಹೇಶನಿಗಂತೂ ಅವಳೆಂದರೆ ಎಲ್ಲಿಲ್ಲದ ಪ್ರೀತಿ. ಹೊರಗಿನಿಂದ ಮನೆಗೆ ಬರುವಾಗಲೇ ಸುಮಾ ಎಂದು ಕೂಗಿಕೊಂಡೇ ಬರುತ್ತಿದ್ದ. ಅವಳು ಅಷ್ಟೇ ಮಾವನ ಧ್ವನಿ ಕೇಳಿದ ಕೂಡಲೇ ಎಲ್ಲಿದ್ರೂ ಹಾರಿಕೊಂಡು ಓಡೋಡಿ ಬಂದು ಮಾವ ಎಂದು ಅಪ್ಪಿಕೊಳ್ಳುತ್ತಿದ್ಲು. ಮಹೇಶನಿಗೆ ಸಂಗೀತವೆಂದರೆ ಹುಚ್ಚು. ಊರಿನಲ್ಲಿ ನಡೆಯುವ ಯಾವ ಸಂಗೀತಕ್ಕೂ ಅವನು ಹಾಜರಿ ಇದ್ದದ್ದೇ. ಸಿನಿಮಾ ನೋಡಲು ಹೋದರೂ ಸಂಗೀತ ಚೆನ್ನಾಗಿದೆಯೇ ಎಂದು ವಿಚಾರಿಸಿಕೊಂಡೇ ಹೋಗ್ತಿದ್ದ. ಮನೆಯಲ್ಲಿ ಅವನು ಹೊರತು ಬೇರೆ ಯಾರಿಗೂ ಸಂಗೀತದಲ್ಲಿ ಆಸಕ್ತಿ ಇರಲಿಲ್ಲ. ವಿಮಲಾ ಅಂತೂ ಗಂಡನ ಸಂಗೀತದ ಆಸಕ್ತಿಯನ್ನು ಸವತಿಯಂತೆ ಕಾಣುತ್ತಿದ್ದುದೂ ಉಂಟು. ಸಂಗೀತದ ಸವಿಯನ್ನು ಹಂಚಿಕೊಳ್ಳಲು ಸಮಾನ ಆಸಕ್ತಿ ಇರುವ ಒಂದು ಪ್ರಾಣಿಯೂ ಮನೆಯಲ್ಲಿ ಬೇಡವೆ? ಆ ವಿಷಯ ನೆನೆದಾಗಲೆಲ್ಲ ಮಹೇಶನ ಮನಸ್ಸು ಕಹಿಯಾಗ್ತಿತ್ತು. ಒಂದು ಒಳ್ಳೆಯ ಕಚೇರಿ ಮುಗಿಸ್ಕೊಂಡು ಒಬ್ಬನೇ ರಾತ್ರಿ ಸರಿ ಹೊತ್ತಿನಲ್ಲಿ ಮನೆಗೆ ಬಂದಾಗ ಅಂದಿನ ಸಂಗೀತದ ರಸ ನಿಮಿಷಗಳನ್ನು ನೆನೆಸ್ಕೊಂಡು ಚರ್ಚಿಸುತ್ತಾ ಊಟ ಮಾಡಿ ಅದೇ ಗುಂಗಿನಲ್ಲಿ ನಿದ್ರೆಯನ್ನು ಅಪ್ಪದ್ರೆ ಎಂತಹ ಆನಂದ. ತೂಕಡಿಸುತ್ತಾ ಎದ್ದು ಬಂದು ಬಾಗಿಲು ತೆಗೆದ ವಿಮಲಾ ನಿದ್ರೆಗಣ್ಣಿನಲ್ಲೇ ಊಟ ಮುಗಿದ ಕೂಡಲೇ ಹೋಗಿ ಮಲಗಿಬಿಟ್ಲು. ಕೊನೆಗೆ ಸಂಗೀತ ಹೇಗಿತ್ತು, ಯಾರದು, ಪಕ್ಕವಾದ್ಯ ನಡೆಸಿದವರು ಯಾರು ಎಂದು ಸಹ ಕೇಳ್ತಿರ್ಲಿಲ್ಲ. ವಸಂತ ಸಂಗೀತ ಕಲಿತರೆ ತನ್ನ ಒಂಟಿತನ ದೂರವಾದೀತು ಎಂದು ಅವಳಿಗೆ ಸಂಗೀತ ಕಲಿಸುವಂತೆ ತಂದೆಗೆ ಒತ್ತಾಯ ಮಾಡಿದ್ದ. ಮನೆಗೆ ಏರು ಧ್ವನಿಯಲ್ಲಿ ಹಾರ್ಮೋನಿಯಂ ಬಂತು. ಕಾಲ ಬತ್ತಿನ ವಲ್ಲಿ ಹೊದ್ದಿದ್ದ ಎಲೆ ಅಡಿಕೆ ಮೆಲ್ಲುತ್ತಾ ಮೇಷ್ಟ್ರು ಬಂದು ಹೋದರು. ಆದರೆ ಸಂಗೀತ ಮಾತ್ರ ಬರಲಿಲ್ಲ. ಅದು ಹೊರಗೆ ಉಳಿಯಿತು. ನನಗ್ಯಾಕೋ ಹಾಡೋದು ಎಂದರೆ ಬೇಜಾರು, ನನ್ನ ಧ್ವನಿಯೂ ಚೆನ್ನಾಗಿಲ್ಲ ಎಂದು ಸಂಗೀತಕ್ಕೆ ಮಂಗಳ ಹಾಡ್ಬಿಟ್ಟಿದ್ಲು ವಸಂತ. ಮಹೇಶ್ ದ್ವಿತಿಗೆಡಲಿಲ್ಲ. ತನ್ನ ಇಬ್ಬರು ಗಂಡು ಮಕ್ಕಳನ್ನು ಮೇಷ್ಟ್ರು ಮುಂದೆ ಕೂರಿಸಿ ಸ ಪ ಸ ಕೂಗಿಸಿದ. ವಿರಾಮವಿದ್ದಾಗ ತಾನೂ ಅವರ ಮುಂದೆ ಕುಳಿತು ತಾಳ ಕಟ್ಟಿದ. ಹುಡುಗರು ಮೊದಲು ಒಂದೆರಡು ದಿವಸ ಉತ್ಸಾಹದಿಂದ ಸರಿಗಮಪ ಕೂಗಿದ್ರು. ಒಂದು ವಾರ ಕಳೆಯೋದ್ರಲ್ಲಿ ಉತ್ಸಾಹ ಹೇಳದೆ ಕೇಳದೆ ತಲೆ ಮರೆಸಿಕೊಂಡಿತ್ತು. ತಂದೆಗೆ ಹೆದರ್ಕೊಂಡು ಎಷ್ಟು ದಿನ ಅಂತ ಮೇಷ್ಟ್ರು ಮುಂದೆ ಕೂರಲು ಸಾಧ್ಯ? ಸಂಜೆ ಶಾಲೆಯಿಂದ ಮನೆಗೆ ಬರೋದನ್ನೇ ಬಿಟ್ಬಿಟ್ಟು ನೆಟ್ಟಗೆ ಆಟಕ್ಕೆ ಎದ್ದು ಬಿಡ್ತಿದ್ರು. ಮಹೇಶನಿಗೆ ರೋಷ ಹೊಕ್ಕಿತು. ಮಕ್ಕಳನ್ನು ತರಾಟೆಗೆ ತೆಗೆದುಕೊಂಡಾಗ ಅತ್ತೆ ಸೊಸೆ ಒಂದಾಗಿ ಮಕ್ಕಳ ನೆರವಿಗೆ ಬಂದರು. ಸುಮ್ಮನೆ ಮಕ್ಕಳನ್ನು ಯಾಕೆ ಗೋಳಿಕೊಂತೀಯ, ಅವಕ್ಕೆ ಆಸಕ್ತಿ ಇಲ್ಲ, ಬೇಕಾದರೆ ನೀನೇ ಕಲಿ ಎಂದು ತಾಯಿ ತೀರ್ಪಿಟ್ಲು.
ಮನೆಯವರಿಗೆ ಸಂಗೀತ ಕಲಿಸ್ಬೇಕೆಂಬ ಭ್ರಮೆ ಅಂದು ಒಣಗಿ ಹೋಗಿದ್ದುಂಟು. ಸುಮಾ ಬೆಳೆದಂತೆ ಮತ್ತೆ ಚಿಗುರಿತು. ಒಂದು ಸಂಜೆ ಮಹೇಶ್ ಸಂಗೀತಕ್ಕೆ ಹೊರಡಲು ತಯಾರಾಗುತ್ತಿದ್ದವನು ಏನೋ ಜ್ಞಾಪಿಸಿಕೊಂಡವನಂತೆ ತಟ್ಟನೆ ತಂಗಿಯನ್ನು ಕೂಗಿದ. ವಸಂತ, ಸುಮಾ ಏನು ಮಾಡ್ತಿದ್ದಾಳೆ ಎಂದ. ಹೊರಗೆ ಹುಡುಗರೊಡನೆ ಆಡ್ತಿದ್ದಾಳೆ, ಅವಳಿಗೆ ಬಟ್ಟೆ ಹಾಕು, ಸಂಗೀತಕ್ಕೆ ಕರ್ಕೊಂಡು ಹೋಗ್ತೀನಿ. ಅಣ್ಣ, ಅವಳಿಗೆ ಸಂಗೀತ ಏನು ಅರ್ಥವಾಗುತ್ತೆ? 10 ನಿಮಿಷ ಬಂದು ಒಂದು ಕಡೆ ಕೂರಲ್ಲ, ನಿನಗೂ ಕೇಳೋದಕ್ಕೆ ಅವಕಾಶ ಕೊಡೋದಿಲ್ಲ. ನೀನು ಸುಮ್ಮನೆ ಕಳ್ಸಮ್ಮ, ಹೆದರ್ಕೋಬೇಡ, ಅವಳಿಗೆ ಸಂಗೀತದಲ್ಲಿ ಆಸಕ್ತಿ ಇದೆ, ನನಗೆ ಗೊತ್ತು, ಮಹೇಶ್ ಅವಸರ ಮಾಡಿದ. ಅಣ್ಣನ ಬಲವಂತಕ್ಕೆ ಆಟ ಆಡುತ್ತಿದ್ದ ಹುಡುಗಿನ ಎಳ್ಕೊಂಡು ಬಂದು ಅಲಂಕಾರ ಮಾಡಿ ಅವನ ಜೊತೆ ಕಳಗಿಸಿದ್ಲು ವಸಂತ. ಆದರೂ ಅವಳಿಗೆ ಆತಂಕ. ರಾತ್ರಿ 7 ಗಂಟೆಗೆ ಊಟ ಮಾಡಿ ಮತ್ತೆ ಅರ್ಧ ಗಂಟೆಯೊಳಗೆ ಮಲಗಿಬಿಡುವ ಹುಡುಗಿ ರಾತ್ರಿ 10:30ವರೆಗೂ ಎಚ್ಚರವಾಗಿರೋದುಂಟೆ. ಹಾಗೆ ಹೇಳಿದ್ರೆ ಅಣ್ಣ ತಪ್ಪು ತಿಳಿಬಹುದು. ಯಾರನ್ನು ಬೇಸರಪಡಿಸುವ ಸ್ಥಿತಿಯಲ್ಲಿ ಅವಳು ಇರಲಿಲ್ಲ. ನೆರಳನ್ನು ಕೊಟ್ಟಿರುವ ಅಣ್ಣ ಮಗುವನ್ನು ತುಂಬ ಪ್ರೀತಿಸ್ತಾನೆ. ಅವನು ಕೇಳಿದ್ದಕ್ಕೆ ಒಪ್ಪದೇ ಹೋದರೆ ಮಗುವಿನ ವಿಚಾರಕ್ಕೆ ಆಸಕ್ತಿಯನ್ನೇ ಕಳೆದುಕೊಂಡ್ರು. ಒಂದು ದಿನ ಗಲಾಟೆ ಮಾಡಿದ್ರೆ ಇನ್ನೊಂದು ದಿನ ಕರೆಯಲ್ಲ. ನಾನು ಹೇಳೋದಕ್ಕಿಂತ ಅವನಿಗೆ ಅನುಭವವಾಗಲಿ. ಹಸಿವನ್ನು ನಿದ್ರೆಯನ್ನು ಮರೆತು ಸಂಗೀತ ಕೇಳುವ ವಯಸ್ಸೇ ಅದರದ್ದು. ತಾಯಿಯ ಜೀವ ಕುಳಿತಲ್ಲೇ ಚಡಪಡಿಸಿತು. ಅರ್ಧ ಕಚೇರಿ ನಡೆದಿರುವಾಗ ಮಗುವನ್ನು ಕರೆದುಕೊಂಡು ಬಂದ. ಇವಳಿಂದ ಸಂಗೀತ ಪೂರ್ತಿ ಕೇಳಲಿಲ್ಲ. ನಮ್ಮ ಮನೆ ಮಕ್ಕಳಿಗೆ ಸಂಗೀತದಲ್ಲಿ ಅಭಿರುಚಿ ಎಲ್ಲಿ ಬರಬೇಕು ಎಂದೆಲ್ಲ ಹಾರಾಡಬಹುದು. ವಸಂತ ಪ್ರತಿ ಕ್ಷಣವೂ ಅಣ್ಣನ ಆಗಮನವನ್ನು ಕಾತುರದಿಂದ ನಿರೀಕ್ಷಿಸುತ್ತಿದ್ಲು. ಆದರೆ ಹಾಗೇನೂ ಆಗಲಿಲ್ಲ. ಊಟ ಮುಗಿಸಿ ಎಲ್ಲರೂ ಮಲಗಿಬಿಟ್ರು. ಹಜಾರದಲ್ಲಿ ಇರುಳು ದೀಪ ಮಾತ್ರ ಸಣ್ಣಗೆ ಬೆಳಗು ತೋರುತ್ತಿತ್ತು. ಬಾಗಿಲು ತಟ್ಟಿದಾಗ ವಸಂತ ಬಂದವಳು ಗಡಿಯಾರ ನೋಡಿದ್ರೆ 10:30. ಹಜಾರದ ದೀಪ ಹಾಕಿದ್ಲು. ಮಹೇಶ್ ನಿಧಾನವಾಗಿ ಒಳಗ್ ಕಾಲಿಟ್ಟ. ಅವನ ಹೆಗಲ ಮೇಲೆ ಮಗು ನಿದ್ರೆ ಮಾಡಿತು. ವಸಂತ ಕಣ್ಣಿನ ಕೊನೆಯಿಂದ ಕಂಡು ಕಾಣದಂತೆ ಅಣ್ಣನನ್ನು ದಿಟ್ಟಿಸಿದಾಗ ಅವನ ಮುಖ ಹಿಗ್ಗಿನಿಂದ ಹರಳಿತು. ನಿಮಗೆ ಸಂಗೀತ ಕೇಳೋಕೆ ಅವಕಾಶ ಕೊಡಲಿಲ್ಲ ತಾನೇ ಇವಳು? ಆಕ್ಷೇಪಿಸುವಂತಿತ್ತು ಪ್ರಶ್ನೆ. ಛೇಛೆ, ಹಾಗೇನಿಲ್ಲ. ಸಂತೋಷದಿಂದ ಸಂಗೀತ ಕೇಳ್ತಾ ಕೂತಿದ್ಲು. ತೂಕಡಿಸುತ್ತಾ ಇದ್ದು ಹಾಗೆ ನಿದ್ದೆ ಮಾಡಿಬಿಟ್ಲು. ಹಸಿವು ಎನ್ನಲಿಲ್ಲ, ಹಠ ಮಾಡಲಿಲ್ಲ. ರತ್ನದಂಥ ಮಗು. ನಮ್ಮ ಮನೆಯಲ್ಲಿ ಸಂಗೀತ ತಲೆಗೆ ಹತ್ತೋದು ಇವಳೊಬ್ಬಳಿಗೆ. ಸ್ವಲ್ಪ ದೊಡ್ಡವಳಾಗ್ಲಿ, ಪಾಠ ಶುರು ಮಾಡಿಬಿಡೋಣ. ಪಾಪ ಮಲಗ್ಸಮ್ಮ, ನಿದ್ರೆಯಿಂದ ಎಬ್ಸಿದ್ರೆ ಊಟ ಮಾಡುತ್ತೋ ಇಲ್ವೋ, ಹಾಲಾದರೂ ಕುಡ್ಸು, ಮಹೇಶ್ ಕಳಕಳಿಯಿಂದ ಹೇಳಿದ.
ವಸಂತ ಮಗುವನ್ನು ಹಾಸಿಗೆ ಮೇಲೆ ಮಲಗಿಸಿ ಎಚ್ಚರವಾಗದಂತೆ ನಿಧಾನವಾಗಿ ಹೊಸ ಲಂಗ ಕಳಚಿದ್ಲು. ಶರ್ಟಿಗೆ ಒತ್ತಿ ಕೆನ್ನೆ ಕೆಂಪಾಗಿತ್ತು. ಅದನ್ನು ನಯವಾಗಿ ಬೆರಳಿಂದ ಸವರಿ ದುಂಡು ಕೆನ್ನೆಗೆ ಮುದ್ದಿಟ್ಟು ಅಣ್ಣನಿಗೆ ಬಡಿಸಲು ಹೋದ್ಲು. ಅಂದಿನಿಂದ ಪ್ರತಿ ಸಲವೂ ಮಹೇಶ್ ಸುಮಾಳನ್ನು ಸಂಗೀತಕ್ಕೆ ಕರ್ಕೊಂಡು ಹೋಗ್ತಿದ್ದ. ಲಕ್ಷಣವಾಗಿ ಅಲಂಕಾರ ಮಾಡುತ್ತಿದ್ದ ಹುಡುಗಿ ನೋಡೋಕೆ ಕಣ್ ತುಂಬುವಂತಿದ್ರೂ ಜೊತೆಗೆ ಬಹಳ ಸೂಟಿ. ಅವಳ ಹೊಳಪು, ಕಣ್ಗಳು, ಮುದ್ದು ಮಾತು ಎಲ್ಲರನ್ನೂ ಆಕರ್ಷಿಸಿತು. ಮಾವನ ಮಗ್ಗಲಲ್ಲಿ ಕುಳಿತು ಪುಟ್ಟ ಕೈಗಳಿಂದ ತಾಳವನ್ನು ಹಾಕುತ್ತಾ ಎಲ್ಲರ ಜೊತೆ ತಲೆ ದೂಗುತ್ತಿದ್ದ ದೃಶ್ಯ ಅಲ್ಲಿಗೆ ಬರುವವರಿಗೆ ಪರಿಚಿತವಾಯಿತು. ಯಾರೋ ಪುಟ್ಟ ಹುಡುಗಿ ಎಷ್ಟು ಚೆನ್ನಾಗಿದೆ, ತಲೆ ತೂಗ್ತಾ ತಾಳ ಹಾಕ್ತಿರೋದು ನೋಡು, ಎಷ್ಟು ಹೊತ್ತಾದರೂ ನಿದ್ರೆ ಮಾಡದೆ ಕಣ್ ಪಿಳಿ ಪಿಳಿ ಬಿಡುತ್ತಾ ಆಸಕ್ತಿಯಿಂದ ಸಂಗೀತ ಕೇಳ್ತಿದ್ಯಲ್ಲ. ಇವೆಲ್ಲ ಮೊದಮೊದಲು ಕೇಳಿ ಬರುತ್ತಿದ್ದ ಮಾತುಗಳು. ಈಗ ಸುಮಾಳ ಪರಿಚಯ ಅನೇಕರಿಗೆ ಆಗಿದೆ. ಹೆಂಗಸರ ಕಡೆ ಕೂತಿರುವ ಕೆಲವು ಹುಡುಗಿಯರು ಅವಳಿಗೆ ಬಾಬಾ ಎಂದು ಸನ್ನೆ ಮಾಡಿ ಕರೆಯುವುದುಂಟು. ಕಾಲಿನ ಬೆಳ್ಳಿ ಗೆಜ್ಜೆ ಸದ್ದಾಗುವಂತೆ ನಡೆಯುತ್ತಾ ಸುಮಾ ಅವರ ಹತ್ತಿರ ಹೋಗಿ ಕೂರ್ತಿದ್ಲು. ನಿನ್ನ ಮಗಳು ಇಲ್ಲಿ ಬರೋರಿಗೆಲ್ಲ ಅಚ್ಚುಮೆಚ್ಚು. ಈಗಲೇ ಇಷ್ಟು ಆಸಕ್ತಿ, ಸಂಗೀತ ಕಲಿಸಿದ್ರೆ ದೊಡ್ಡ ವಿದುಷಿ ಹಾಗೆ ಇದೇ ವೇದಿಕೆ ಮೇಲೆ ಕಚೇರಿ ಮಾಡ್ತಾಳೆ ಅಂತ ತನ್ನ ಸ್ನೇಹಿತರೆಲ್ಲ ಭವಿಷ್ಯ ನುಡಿದಿದ್ದಾರೆ. ವಸಂತ ಅವಳಿಗೆ ಸಂಗೀತ ಕಲಿಸೋಣ ಎನ್ನುತ್ತಿದ್ದ. ಬಹುಧಾರಾಳವಾಗಿ. ಆದರೆ ಇದೇನು ಇಂದಿನ ಮಾತೆ? ವಸಂತ ನಕ್ಕು ಹೇಳ್ತಿದ್ಲು. ನಿಮಗೆಲ್ಲ ಹಾಸ್ಯ, ನೋಡ್ತಾ ಇರಿ, ಸ್ವಲ್ಪ ದೊಡ್ಡವಳಾಗಿ ಹಾಡುವ ಶಕ್ತಿ ಬರಲಿ. ಬಾಮ, ರೇಡಿಯೋ ಕೇಳೋಣ. ಮಾವನ ಮಗ್ಗಲಲ್ಲಿ ಕುಳಿತು ರೇಡಿಯೋ ಕೇಳೋದೆಂದರೆ ಸುಮಾಗೆ ಬಹಳ ಖುಷಿ. ಅಲ್ಲದೆ ಮನೆಯವರು ಮಾತ್ರ ಹತ್ತಿರ ಇರುತ್ತಿದ್ರಿಂದ ಧೈರ್ಯವಾಗಿ ಜೋರಾಗಿ ಸದ್ದು ಬರುವಂತೆ ತಾಳ ಕಟ್ಟುತ್ತಿದ್ಲು. ಮಾವ, ಈಗ ಹೇಳೋರ್ಯಾರು? ಎಷ್ಟು ಚೆನ್ನಾಗಿದೆ ಅಲ್ವಾ? ಮಾವನ ಹಿಂಗಿತವನ್ನು ಅರಿತು ಸೊಸೆ ಮುಗ್ಧತೆಯಿಂದ ಕೇಳ್ತಿದ್ರೆ ಪ್ರಪಂಚದಲ್ಲಿ ಒಂದು ಅದ್ಭುತವನ್ನು ಕಂಡಂತೆ ಮಹೇಶ್ ಬೆರಗಾಗಿ ಹಾಡುತ್ತಿದ್ದವರ ಹೆಸರಿನ ಜೊತೆಗೆ ರಾಗವನ್ನು ಹೇಳ್ತಿದ್ರು. ನೀನು ಹಾಡೋದು ಕಲಿತೀಯಾ ಚಿನ್ನುಮರಿ? ಹ್ಞೂ, ಕಲಿತೀನಿ. ಯಾವಾಗ? ಈಗಲೇ. ಹುಡುಗಿಯ ಉತ್ಸಾಹದ ಉತ್ತರ. ಈಗ ಹೇಳ್ಕೊಡೋರು ಯಾರು? ಅವರ ನೆನಪು ಈ ಮನೆಯ ಉದ್ದಗಲಕ್ಕೂ ಹರಡಿರಬೇಕು. ನೀನೇ ಹೇಳ್ಬಿಡು. ನನಗೆ ಸಂಗೀತ ಕೇಳೋಕೆ ಬರುತ್ತೆ, ಹೇಳೋಕ್ಕೆ ಬರೋಲ್ಲ. ಮುಂದಿನ ವರ್ಷ ನಿನಗೆ ಒಬ್ಬ ಮೇಷ್ಟ್ರು ಗೊತ್ತು ಮಾಡ್ತೀನಿ, ಸರಿಯೇ? ಹ್ಞೂ ಹ್ಞೂ. ಮುಡಿದಿದ್ದ ಹೂಗಳೆಲ್ಲ ಉದುರುವಂತೆ ತಲೆ ಯಾಡಿಸುತ್ತಿದ್ಲು ಸುಮಾ. ಸಂಗೀತ ಸಂಗೀತ ಎಂತ ಅಂತ ನೀವು ಒಬ್ಬರೇ ಕುಣಿತಾ ಇದ್ದೀರಿ, ಈಗ ಇವಳೊಬ್ಳಾದ್ಲಾ? ವಿಮಲಾ ಒಂದೊಂದು ಸಲ ಬೇಸರದಿಂದ ಟೀಕೆ ಮಾಡ್ತಿದ್ಲು.
ಕೆಲಸವಾದಾಗಿನಿಂದ ಪುಣೆಯಲ್ಲಿ ಇದ್ದ ರಮೇಶನಿಗೆ ದೆಲ್ಲಿಗೆ ವರ್ಗವಾಯಿತು. ಹಿಂದೆ ಒಂದೆರಡು ಸಲ ವರ್ಗವಾಗುವಂತಿದ್ರೂ ಸುಶೀಲಾ ತಾಯಿ ಹಾಸಿಗೆ ಹಿಡಿದು ಮಲಗಿದ್ದರಿಂದ ಅವಳ ತಂದೆ ತಮ್ಮ ವರ್ಚಸ್ಸಿನಿಂದ ವರ್ಗವನ್ನು ರದ್ದುಗೊಳಿಸಿ ಪುಣೆಯಲ್ಲೇ ಉಳಿಸ್ಕೊಂಡಿದ್ರು. ಮೂರನೆಯ ಸಲ ಹೆಚ್ಚು ಪ್ರಮೋಷನ್ ಸಿಕ್ಕಿ ಬೇರೆ ಕಡೆ ದೊಡ್ಡ ಕೆಲಸಕ್ಕೆ ಕರೆ ಬಂದಾಗ ಅವರು ಬೇಡವೆನ್ನಲಿಲ್ಲ. ಅಲ್ಲದೆ ಅವರ ಮಡದಿಯು ಸುಧಾರಿಸಿಕೊಂಡು ಮನೆಯಲ್ಲೇ ಓಡಾಡುವಂತಾಗಿದ್ರು. ದೆಲ್ಲಿಗೆ ಹೊರಡುವ ಮುನ್ನ ಒಮ್ಮೆ ಊರಿಗೆ ಹೋಗಿ ಅಣ್ಣನ ಮನೆಯಲ್ಲಿ ಕೆಲವು ದಿವಸ ಇರಬೇಕೆಂದು ನಿಶ್ಚಯಿಸಿದ್ರು ಗಂಡ ಹೆಂಡತಿ. ಹಿಂದೆ ಸುಬ್ಬಣ್ಣನವರಿಗೆ ಕಾಯಿಲೆ ಎಂದು ತಂತಿ ಬಂದಿದ್ದಾಗ ಗಡಿಬಿಡಿಯಲ್ಲಿ ಹೊರಡಲು ಸಿದ್ಧವಾಗಿದ್ರೂ ಮೊದಲ ಬಾರಿಗೆ ಅತ್ತೆಯ ಮನೆಗೆ ಹೊರಟಿದ್ದ ಸುಶೀಲಾ ಸಂಭ್ರಮಪಟ್ಟಿದ್ಲು. ಹಿರಿಯರು ಇಚ್ಛೆಗೆ ವಿರೋಧವಾಗಿ ನಡೆದ ಪ್ರೇಮ ವಿವಾಹ ರಮೇಶನನ್ನು ತನ್ನಲ್ಲಿ ಬಂಧುಗಳಿಂದ ದೂರವಾಗಿಸಿತು. ಹಿರಿಯಣ್ಣ ಒಮ್ಮೆ ಮಾತ್ರ ಬಂದಿದ್ದವರು ನಾದಿನಿಯನ್ನು ಅನುಮಾನದಿಂದಲೇ ಮಾತನಾಡಿಸಿ ಮನೆಗೆ ಬರುವಂತೆ ಕರೆದಿದ್ರು. ಅದೇಕೋ ಅಲ್ಲಿ ಹೋಗಲು ಆಗಿಯೇ ಇರಲಿಲ್ಲ. ಒಂದೊಂದು ಸಲ ಒಂದೊಂದು ರೀತಿ ಅಡಚಣೆ. ಆ ಆಹ್ವಾನ ಹಾಗೇ ಉಳಿದುಕೊಂಡಿತು. ಅತ್ತೆ ಮಾವ ಯಾರೂ ಉಳಿದಿಲ್ಲ. ಅವರನ್ನು ನೋಡಿ ಆಶೀರ್ವಾದ ಬೇಡುವ ಭಾಗ್ಯ ನನ್ನಲ್ಲಿಲ್ಲ. ಆದ್ರೇನು, ಹಿರಿಯರ ಬಾಳಿ ಬದುಕಿದ ಮನೆ, ತನ್ನ ಮಕ್ಕಳು ತಂದೆ ಬೆಳೆದು ದೊಡ್ಡವರಾದ ಮನೆ ನೋಡಿ ಅಲ್ಲಿ ತಾವು ಆಡಿ ನಲಿಬೇಡ್ವೆ. ಹೊರಡುವ ತಯಾರಿ ಭರದಿಂದ ನಡೀತು. ಮೊಟ್ಟ ಮೊದಲು ಹುಟ್ಟೂರನ್ನು ಬಿಟ್ಟು ಹೊರಟಿದ್ದ ಸುಶೀಲನಿಗೆ ಏನೋ ಒಂದು ಬಗೆಯ ಆತಂಕ, ಕಾತುರ, ಕಣ್ಣೀರು ತುಳುಕುವಂತಿದ್ದಂತೆ ತಾಯಿ ತಂದೆಯರಿಂದ ಬೀಳ್ಕೊಂಡು ಹೊರಟ್ಲು. ಒಂದು ಸಲ ನಿಂತು ಹೋಗಿದ್ದ ಪ್ರಯಾಣ ಮಕ್ಕಳಿಗೆ ಬಹಳ ನಿರಾಸೆಯನ್ನು ಮೂಡಿಸಿತು. ಮತ್ತೆ ಅದು ಒದಗಿದಾಗ ಹುಡುಗರ ಉತ್ಸಾಹ ಮುಚ್ಚಿಡುವಂತಿರಲಿಲ್ಲ. ಹುಟ್ಟಿ ಬೆಳೆದಿದ್ದೆಲ್ಲ ಪುಣೆಯಲ್ಲೇ, ಹೊರಗೆ ಓದದ್ದೇ ಇಲ್ಲ. ಅಷ್ಟು ದೂರ ರೈಲಿನಲ್ಲಿ ಪ್ರಯಾಣ ಮಾಡೋದೆಂದರೆ ಸಾಮಾನ್ಯವೇ? ರೆಕ್ಕೆ ಬಂದಂತಾಗಿ ಹಾರಾಡುತ್ತಿದ್ರು. ತಮ್ಮ ಸಂಸಾರದೊಡನೆ ಬರುವ ಸಂದರ್ಭ ಮಹೇಶನ ಮನೆಯಲ್ಲೂ ಸಾಕಷ್ಟು ಸಂಭ್ರಮದ ವಾತಾವರಣವನ್ನು ಕಲ್ಪಿಸಿತು. ಅವರು ಇರುವಷ್ಟು ದಿನಗಳಲ್ಲಿ ಇಲ್ಲಿನ ಎಲ್ಲ ಪ್ರೇಕ್ಷಣೀಯ ಸ್ಥಳಗಳನ್ನು ತೋರಿಸಬೇಕೆಂದ ಮಹೇಶ್ ಲೆಕ್ಕ ಹಾಕಿದ್ದ. Please subscribe the channel, like and share. Thank you.